Gagan Srinivas alias doctor bro. Doctor bro ಕಳೆದ ಬಾರಿಯೇ ಬಿಗ್ ಬಾಸ್ಗೆ ಬರಬೇಕು ಅನ್ನುವಂತಹ ಮಾತುಗಳಿತ್ತು. ಕನ್ನಡದ bigg boss ಸೀಸನ್ ಹತ್ತರಲ್ಲಿ ಗಗನ್ ಕಾಣಿಸಿಕೊಳ್ಬೇಕು ಅಂತ ಅದೆಷ್ಟೋ ಕನ್ನಡಿಗರು ಆಸೆಯನ್ನ ಪಟ್ಟಿದ್ರು. ಆದ್ರೆ ಆ ಚಾನ್ಸ್ ಡಾಕ್ಟರ್ ಬ್ರೋಗೆ ಸಿಗ್ಲಿಲ್ಲ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲೂ ಗಗನ್ ಬರಬೇಕು ಅನ್ನುವಂತಹ ಮಾತುಗಳಿದ್ವು. ಆದ್ರೆ ಈಗ bigg boss ಸೀಸನ್ ಬಗ್ಗೆ ಗಗನ್ ಶ್ರೀನಿವಾಸ್ ಶಾಕಿಂಗ್ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಯೂಟ್ಯೂಬ್ನಲ್ಲಿ ಮೊದಲ ಬಾರಿ ಲೈವ್ ಬಂದಿದ್ದಂತಹ ಡಾಕ್ಟರ್ ಬ್ರೋ ಅವರ ಅಭಿಮಾನಿಗಳ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ರು. ಇದೇ ಟೈಮಲ್ಲಿ ಈ ಬಾರಿ ಬಿಗ್ ಬಾಸ್ಗೆ ಬರ್ತೀರಾ ಎನ್ನುವಂತಹ ಪ್ರಶ್ನೆಗೆ ಇಲ್ಲ ಅಂತ ಉತ್ತರವನ್ನ ನೀಡಿದ್ದಾರೆ. ಬಿಗ್ ಬಾಸ್ಗೆ ಬಂದು ಮೂರು ತಿಂಗಳು ಆ ಮನೆಯಲ್ಲಿ ಇರೋದಕ್ಕಿಂತ ಐದು ದೇಶವನ್ನ ಸುತ್ತಾಡಬಹುದು ಅಂದಿದ್ದಾರೆ. ಗಗನ್ ಹೇಳಿರೋ ಮಾತುಗಳು ನಿಜಕ್ಕೂ ಸತ್ಯ. bigg boss ಮನೆಯಲ್ಲಿ ನೂರು ದಿನ ಜೈಲಿನಂತೆ ಕಳೆಯುವ ಬದಲು ಐದಾರು ದೇಶವನ್ನ ಸುತ್ತಾಡಬಹುದು, ಅಲ್ಲಿನ ವಿಶೇಷತೆಗಳ ಬಗ್ಗೆ ಜನರ ಮುಂದಿಡಬಹುದು ಅನ್ನೋದು ಡಾಕ್ಟರ್ ಬ್ರೋ ಅವರ ಲೆಕ್ಕಾಚಾರ.